ಓಪನ್ ಮಾಡಿ ಸರ್.
ಇದನ್ನು ಸ್ಥಾಪನೆ ಮಾಡಿದವರು ನಾಗಭೂಷಣಾಚಾರ್ಯ, ಪ್ರತಿಷ್ಠಾಪನೆ ಮಾಡಿದವರು. ಇದನ್ನು ವೀರಭದ್ರನ ಸ್ಥಾಪನೆ ಮಾಡಿದವರು ಗೊತ್ತೇ ಇದೆ, ನಮ್ಮ
ಬಿಡು ಬಿಡು ವಿಡಿಯೋ.
ವೀರಭದ್ರಯ್ಯನವರು ಯಾರೋ ಒಂದು ಮೂರು ಜನ ಅವಾಗ ಏನೋ ಎಲ್ಲ ತಂದು ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಆಯಿತು, ಇವತ್ತಿಂದ ವೀರಭದ್ರ ಸ್ವಾಮಿಗೆ ಭದ್ರಕಾಳಿಗೆ ನಾಳೆ ಹನ್ನೊಂದು ಗಂಟೆಗೆ ಮಾಂಗಲ್ಯ ಧಾರಣೆ ಆಯ್ತದೆ.
ಬೇಡ, ಯೂಟ್ಯೂಬ್
ಆ ಮಾಂಗಲ್ಯ ಧಾರಣೆಗೋಸ್ಕರ ನಾವು ಒಂದು ಕೋಟಿ ಜನ ಇದ್ರೂ ಅದು ಲೆಕ್ಕ ಇಲ್ಲ.
ವಿಡಿಯೋ ವಿಡಿಯೋ
ಮಾಂಗಲ್ಯ ಧಾರಣೆ ಆಗಬೇಕಾದ್ರೆ ದೇವರುಗಳಿಗೆ ದೇವಾನು ದೇವತೆಗಳು ಮುಂದೆ ಇರಬೇಕು. ನಾವೊಂದು ಕೋಟಿ ಇದ್ರೂ ಅದಕ್ಕೆ ಲೆಕ್ಕ ಇಲ್ಲ. ದೇವಾನು ದೇವತೆಗಳು ಮುಂದೆ ಇದ್ದು ಮಾಂಗಲ್ಯ ಧಾರಣೆ ಆದರೆ ದೇವಲೋಕದಿಂದ ಆಶೀರ್ವಾದ ಮಾಡ್ದಂಗೆ ದೇವರುಗಳೆಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಕೈಲಿ ಎಷ್ಟು ಶಕ್ತಿ ಆಯ್ತದೋ ಅಷ್ಟು ದೇವರನ್ನ ನಾಳೆ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ.
ರಿಟರ್ನ್ ಮಾಡ್ಬೇಕಾದ್ರೆ
ಇಲ್ಲಿ ಕಲ್ಯಾಣೋತ್ಸವ ಆಯ್ತದೆ, ಅವ್ರ ಸಮ್ಮುಖದಲ್ಲಿ ಕಲ್ಯಾಣೋತ್ಸವ ಆಗ್ತದೆ. ಈ ಕಾರಣಕ್ಕೋಸ್ಕರ ಇನ್ನೂ ನಾನು ಮೂವತ್ನಾಲ್ಕು ದೇವರು ತರಬೇಕು ಅಂತ ಇದ್ದೆ, ಆಗಲಿಲ್ಲ. ಆದರೂ ಒಂದು ಎಂಟು ದೇವರು ಇಲ್ಲಿ ಇರ್ತವೆ. ಇಲ್ಲ ನವದುರ್ಗೆಯರು, ಇಲ್ಲ ಅಷ್ಟಲಕ್ಷ್ಮಿಯರು, ಇವೆರಡರಲ್ಲಿ ಯಾರಾದರೂ ಇರ್ಬೋದು. ನಾವು ಅಷ್ಟಲಕ್ಷ್ಮಿಯರನ್ನ ಇಲ್ಲಿ ಕುಂದಿಸ್ತೀವಿ. ಅವ್ರ ಮುಂದೆಗಡೆ ಕಲ್ಯಾಣೋತ್ಸವ ಆಯ್ತದೆ. ತಾವೆಲ್ಲರೂ ಬಂದು ಈ ಒಂದು ಒಳ್ಳೆಯ ಸುದಿನ ಇನ್ನು ನಮ್ಮ ನಮ್ಮ ನಿಮ್ಮ ಜನ್ಮದಲ್ಲಿ ಸಿಗಲ್ಲ. ನಾವು ಹೇಳ್ತೀವಿ, ಅವರು ಕಲ್ಯಾಣೋತ್ಸವ ಆದಾಗ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿ ಅಕ್ಕಿ ಕಾಳು ಹಾಕಿ ನಮಗೆ, ನಿಮಗೆ, ಗ್ರಾಮಕ್ಕೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಬರಲಿಲ್ಲ ಅಂದರೆ ಆ ಯೋಗ ಏನು ಮಾಡೋಕ್ಕಾಗಲ್ಲ. ಯಾರ ಯೋಗ ಇದೆ ಅವ್ರು ಬರ್ತಾರೆ, ಯೋಗ ಇದ್ದರೆ ಬರೋಕ್ಕಾಗಲ್ಲ. ನೋಡಿ, ಇಲ್ಲೆಲ್ಲ ಕೂತಿದ್ದೀರ, ನಿಮಗೆ ಯೋಗ ಇದೆ, ನೀವು ಕೇಳಿರಿ. ಯೋಗ ಇಲ್ದವ್ರನ್ನ ಇಲ್ಲಿ ಕೂಡೋದಿಲ್ಲ ದೇವರು, ಕಷ್ಟ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈಗ ನಾನು ನೋಡಿ ಇಷ್ಟೆಲ್ಲ ಮಾಡಿದ್ದೀನಿ, ನಾನು ತಿರುಪತಿಗೆ ಹೋಗೋಕ್ಕಾಗಿಲ್ಲ. ಹತ್ತು ಸಾರಿ ಕಾರಟ್ಟಿ ಹತ್ತು ಸಾರಿ ಕೆಳಗಿಳಿದ್ಬಿಟ್ಟೆ, ಭಾಗ್ಯ ಇಲ್ಲ.
ಆ ಪುಣ್ಯ ಬೇಕಲ್ಲ.
ಹಾ, ತಿಂಗಳಿಗೊಂದ್ಸರಿ ಹೋಗ್ಬೋದು, ಆದರೂ ಅದು ಹೋಗೋಕ್ಕಾಗಿಲ್ಲ. ಎಪ್ಪತ್ತೊಂದು ವರ್ಷ ನಾನು ಪ್ರಯತ್ನ ಪಟ್ಟರು ಹೋಗೋಕ್ಕಾಗಿಲ್ಲ. ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ಯೋಗ ಬೇಕು. ಆ ಯೋಗ ಈ ನಿಮ್ಮೆಲ್ಲರೂ ಸೇರಿ ನನಗೆ ಒಂದು ಯೋಗ ಕೊಟ್ಟಿದ್ದೀರ, ಆ ಯೋಗದ ಪ್ರಕಾರ ನಾನು ಕೆಲಸ ಮಾಡಿದ್ದೀನಿ, ಬೇರೆ ಇನ್ನೇನಿಲ್ಲ.
ಚಪ್ಪಾಳೆ ಚಪ್ಪಾಳೆ ಬರಲಿ.
ಎಂತಹ ಮಾತನ್ನು ಹೇಳಿದ್ರು. ಆ ಭಾಗ್ಯ, ಆ ಪುಣ್ಯ ಸುಮ್ ಸುಮ್ಮನೆ ದೊರಕೋದಿಲ್ಲ. ಅವರ ಕೈಯಿಂದ ಆ ತಾಯಿಯಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಕೊಳ್ಳುವಂಥ ಶಕ್ತಿ ಅವಳಿಗಿತ್ತು. ಅವರನ್ನೇ ಆರಿಸ್ಕೊಬಿಟ್ಲು. ಅದಕ್ಕೋಸ್ಕರ ಅಂತಹ ಶಕ್ತಿ ದೇವತೆ ಈ ಶೆಟ್ಟಿಗೆರೆ ಗ್ರಾಮ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಈ ಶೆಟ್ಟಿಗೆರೆ ಗ್ರಾಮದಲ್ಲಿ ನೆಲೆಸಿದ್ದಾಳೆ. ಭಕ್ತೋದ್ಧಾರಳಾಗಿ ಭಕ್ತರನ್ನ ಪಡೆಯುತ್ತಾ ಸದಾ ಕಾಲದಲ್ಲಿಯೂ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನ, ಅರಿಶಿನ ಕುಂಕುಮ ಸೌಭಾಗ್ಯವನ್ನ ಆ ಮಹತಾಯಿ, ಆ ದುರ್ಗಿ ಬಡತನವನ್ನು ಹೋಗಲಾಡಿಸಿ ಸರ್ವರನ್ನು ಸಮೃದ್ಧರನ್ನಾಗಿ ಮಾಡಿ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿ ಇನ್ನು ಮುಂದೆ ಇಂತಹ ಸೇವೆಯನ್ನ ತಾಯಿ ಮಾಡಿಸ್ಕೊಳ್ಳೋದಕ್ಕೆ ಎಲ್ಲರಿಗೂ ಕೂಡ ಆ ಭಾಗ್ಯವನ್ನು ಕರುಣಿಸಿ ಅಂತ ಹೇಳಿ ನಾವು ವೀರಭದ್ರ ಸ್ವಾಮಿ ಅಥವಾ ಭದ್ರಕಾಳಿ
ಗುರುಗಳೇ ಮೆಲ್ಗೆ.
ಮತ್ತೆ ನಿಮ್ಗೆ ಇನ್ನೊಂದು ಹೇಳಿಲ್ಲ, ನಾವು ಗೌರಿ ಹಬ್ಬದ ದಿವಸ ತಮಿಳ್ನಾಡಿನಿಂದ ವಾಸ್ಕಾಲ್ ತಂದ್ವಿ. ಆ ವಾಸ್ಕಾಲು ಕೃಷ್ಣ ಶಿಲೆ ಕಲ್ಲು, ಇಲ್ಲೆಲ್ಲೂ ಸಿಗಲ್ಲ, ಮೈಸೂರಿನಲ್ಲಿ ಸಿಗುತ್ತೆ ಕೃಷ್ಣ ಶಿಲೆ ಕಲ್ಲು, ಅಲ್ಲಿ ತಮಿಳ್ನಾಡಿನಲ್ಲಿ ಸಿಗುತ್ತೆ. ನಾವು ಕೃಷ್ಣ ಶಿಲೆ ಬೇಕು ಅಂದ್ಬಿಟ್ಟು ವಾಸ್ಕಾಲ್ನ ಅಲ್ಲಿಂದ ಮಾಡಿಸ್ತು. ನಮ್ಮವರೇ ನಮ್ಮ ಹುಡುಗರು ನಾಲ್ಕು ಜನ ಸೇರಿ ನಾಲ್ಕು ವಾಸ್ ವಾಸ್ಕಾಲ್ ಮಾಡಿಸಿದ್ರು. ವಾಸ್ಕಾಲ್ನ ಪ್ರತಿಷ್ಠಾಪನೆ ಮಾಡಿ ನಾನು ಮನೆಗೆ ಹೋದೆ. ಮನೆಗೆ ಹೋದಾಗ ಅಮ್ಮ ನೀನೆಲ್ಲ ಬಿಡಬೇಕು ಅಂತ ಹೇಳಿದ್ರು. ಅವತ್ತು ನಾನು ಎಲ್ಲ ಮಾಂಸಾಹಾರನ ತ್ಯಜಿಸಿದವನು. ನಾಲ್ಕು ವರ್ಷ ಆಯಿತು, ಇಲ್ಲಿವರೆಗೂ ಮುಟ್ಟಿಲ್ಲ, ಇನ್ನೂ ಮುಟ್ಟೋದಿಲ್ಲ. ಹೌದಾ?
ಇದಕ್ಕೆ ಹೇಳ್ತಾರೆ,
ಹಾಂ,
ಯಾವ ಮನುಷ್ಯ
ಎಷ್ಟು ಇಲ್ಲ ಅಂತಂದ್ರೆ ನಾನು ಹೇಳಿನಲ್ಲ ಬಾ ನೀನು.
ಯಾವುದೇ ಒಂದನ್ನು ಪಡ್ಕೋಬೇಕಾದ್ರೆ ಒಂದೊಂದು ತ್ಯಾಜ್ಯ ಮಾಡಬೇಕು ಅಂತ. ಅಂತಹ ಮಹಾಮಹಿಮಳಾಗಿರ್ತಕ್ಕಂಥ ಈ ತಾಯಿಯನ್ನ, ಈ ದುರ್ಗಿಯನ್ನ, ಈ ಜಗದಂಬಿಯನ್ನ, ಈ ಭದ್ರಕಾಳಿಯನ್ನ ವೀರಭದ್ರ ಸಮೇತವಾಗಿ ಕಲ್ಯಾಣೋತ್ಸವ ಮಾಡ್ತಾ ಇದ್ದಾರೆ ಅಂದ್ರೆ ಇದೆಲ್ಲ ನಮಗೂ ಕೂಡ ನಮಗೂ ಕೂಡ ಅಂತ ಅನುಮಾನ ಆಗ್ಬಿಡ್ತು.
ಹೌದಮ್ಮ, ನಾನೇನು ಹೇಳಿ
ಶಿವನ ಸತಿ
ಬತ್ತಿಯಲ್ಲಿ
ಭದ್ರಕಾಳಿ ಅಂದ್ರೆ ಶಿವನಿಂದ ಹುಟ್ಟಿದವಳು, ಅವನು ಶಿವನಿಂದ ಹುಟ್ಟ ಅಣ್ಣ ತಂಗಿ ಮದುವೆ ಮಾಡ್ತಾರೆ ಅಂದ್ರೆ ಅಂತ ಇವರು ಪ್ರಶ್ನೆನೂ ಮಾಡಿದೆ.
ಹಾಂ ಇಲ್ಲ
ಹಲವಾರು ಕಡೆ ಇದನ್ನು ವಿಚಾರ ಮಾಡಿ ಇದನ್ನು ತಿಳ್ಕೊಂಡಾಗ, ಇದರ ಮೂಲವನ್ನು ತಿಳ್ಕೊಂಡಾಗ ಈ ಭದ್ರಕಾಳಿ ಹೆಣ್ಣಲ್ಲ,
ಹಾಂ
ಯೋನಿಯಲ್ಲಿ ಹುಟ್ಟಿದವಳಲ್ಲ ಈ ವೀರಭದ್ರ ಸ್ವಾಮಿ, ಭದ್ರಕಾಳಿ ಯೋನಿಯಲ್ಲಿ ಹುಟ್ಟಿದಂಥವರಲ್ಲ, ಇವರು ಉದ್ಭವ ಮೂರ್ತಿಗಳು, ಯಾವುದೇ ಸಂಬಂಧವಿಲ್ಲ ಇವರಿಗೆ. ಈ ಒಂದು ಶಕ್ತಿಯೇ ವಿನಃ ಇದೊಂದು ಹೆಸರಿಂದ ಹೆಸರಿನ ವಿಚಾರವಲ್ಲ ಅಂತ ಗೊತ್ತಾಯಿತು. ಅಂದಿನಿಂದ ನಮ್ಮ ಶ್ರಮ ವಹಿಸಿ ಇದನ್ನು ಹಾಡಲೇಬೇಕು, ಇದನ್ನು ಕೇಳಲೇಬೇಕು, ಜನಗಳಿಗೆ ನಾವು ಇದನ್ನು ಒಂದು ಕೊಡುಗೆ ಹಾಕೊಡ್ಬೇಕು ಅಂತ ಹೇಳಿ ಇದನ್ನ ಕತೆ ಮಾಡಿದ್ದೀವಿ. ತಪ್ಪು ನೆಪ್ಪುಗಳಿದ್ದರೆ ದಯಮಾಡಿ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಇದನ್ನ ಅಂಶಕ್ಷೀರ ನ್ಯಾಯದಂತೆ ಈ ಕಥೆಯಲ್ಲಿ ಯಾವ್ದಾದ್ರು ಲೋಪದೋಷಗಳಿದ್ದರೆ ಮನ್ನಿಸಿ ತಿದ್ದುಕೊಳ್ಳಲು ಬೇಕು ಅವಕಾಶ ಕೊಡಿ.
ಇನ್ನು ಮಾತಾಡ್ತೀರಾ ಗುರುಗಳೇ?
ಇನ್ನು ಮುಂದೆ ಇಂಥ ಕಥೆಗಳು ನಡೆಯೋದಕ್ಕೆ ಆಧಾರವಾಗಿ ಅಂತ ಹೇಳಿ ಈ ಕಥೆಗೆ ನಾವು ಈ ಭದ್ರಕಾಳಿ ವೀರಭದ್ರ ಸ್ವಾಮಿಯ ಕಲ್ಯಾಣ ಅಂತಕ್ಕಂಥ ಕಥೆಗೆ ಮಂಗಳವನ್ನು ಪಾಡೋಣ.